ಸನ್ ಪೊಲೀಸ್ ಠಾಣೆಯಲ್ಲಿ ಫಿರ್ಯಾದುದಾರರು ನೀಡಿದ ಫಿರ್ಯಾದು ಆಧಾರದ ಮೇಲೆ ಅವ್ರಿಗೆ ಸದ್ರುಲ್ಲಾ ಖಾನ್ ಅಂತ ಒಬ್ಬ ವ್ಯಕ್ತಿ ಫೋನ್ ಮಾಡಿ, ಇವರು ಎಲ್ಲ ಡಾಕ್ಟರ್ಸ್ ಇರ್ತಾರೆ, ಅವ್ರಿಗೆ ಕೂಡ ನಿಮ್ಗೆ ಸಿಂಡಿಕೇಟ್ ಮೆಂಬರ್ಸ್ ಆಗಿ Rajiv Gandhi University of Health and Science Bengaluru ಮತ್ತು ಇವ್ರ ವೈಫಿಗೆ VTU Belagavi ಇಲ್ಲಿ ನಿಮ್ಗೆ ರಾಜ್ಯಪಾಲರ ನಾಮನಿರ್ದೇಶಿತ ಸದಸ್ಯತ್ವವನ್ನ ಕೊಡಿಸ್ಕೊಡುವುದಾಗಿ ನಂಬಿಸಿ ಅವರಿಂದ 2,78,720 ರೂಪಾಯಿಯನ್ನ ಖಾತೆಗೆ ವರ್ಗಾವಣೆಗೊಳಿಸಿಕೊಂಡಿರ್ತಾರೆ. ಸೊ ಇದನ್ನ ಪ್ರಕರಣವನ್ನ ನಾವು ದಾಖಲಿಸಿಕೊಂಡು ಆ ತನಿಖೆಯನ್ನು ಮಾಡಿದಾಗ ಈ ಪ್ರಕರಣದಲ್ಲಿ ಸದ್ರುಲ್ಲಾ ಖಾನ್ ಅಂತ ಹೇಳಿ ಇವರಿಗೆ ಬೆಳಗಾವಿ ರಾಜ್ಯ ಯೂನಿವರ್ಸಿಟಿಯಲ್ಲಿ, VTU ಯೂನಿವರ್ಸಿಟಿಯಲ್ಲಿ ರಾಜ್ಯಪಾಲರ ನಾಮ ನಿರ್ದೇಶಿತ ಸದಸ್ಯತ್ವವನ್ನ ಕೊಡಿಸ್ಕೊಡುವುದಾಗಿ ನಂಬಿಸಿ ಇವರಿಂದ ಹಂತ ಹಂತವಾಗಿ 2,78,700 ರೂಪಾಯಿಯನ್ನ ತಗೊಂಡಿರ್ತಾರೆ, ಟ್ರಾನ್ಸ್ಫರ್ ಮಾಡಿಸ್ಕೊಂಡಿರ್ತಾರೆ. ಈ ಪ್ರಕರಣದ ತನಿಖೆಯನ್ನ ಕೈಗೊಂಡು ನಮ್ಮ ಸನ್ ತಂಡ ಈಗ ನಾವು ಸದ್ರುಲ್ಲಾ ಖಾನ್ ಅಂತ ಹೇಳಿ ಸುಮಾರು 40 ವರ್ಷ, ಇವರು ಚಿತ್ರದುರ್ಗ ಜಿಲ್ಲೆಯವರು, ಹಲ್ಲೇಹಾಲ್ ಗ್ರಾಮ, ಚಿತ್ರದುರ್ಗ ತಾಲೂಕು. ಇವರು ವ್ಯವಸಾಯ ಮಾಡ್ತಾ ಇದ್ದಾರೆ. ಇವರಿಗೆ ನಾವು ಈಗಾಗಲೇ ಅರೆಸ್ಟ್ ಮಾಡಿದ್ದೇವೆ. ಇವರು ಇದೇ ರೀತಿಯಾಗಿ ಇಲ್ಲಿ ಅಲ್ಲದೆ ಬೇರೆ ಕಡೆ ಕೂಡ ನಾಲ್ಕು ಪ್ರಕರಣಗಳು ದಾಖಲಾಗಿರ್ತದೆ. ಬೆಂಗಳೂರು ಟೌನ್ ವಿಧಾನಸೌಧ, ಬೆಂಗಳೂರು, ಇನ್ನೊಂದು ಬೆಂಗಳೂರಲ್ಲೇ, ಇನ್ನೊಂದು ಬ್ಯಾಂಗ್ಳೂರು ಜಿಲ್ಲೆ ಮತ್ತೆ ಚಿತ್ರದುರ್ಗ ಜಿಲ್ಲೆ, ಕೋಲಾರ ಜಿಲ್ಲೆಯಲ್ಲಿ ಇಷ್ಟು ಪ್ರಕರಣ ದಾಖಲಾಗಿರ್ತದೆ. ಇವನು ಈ ರಾಜ್ಯಪಾಲರ ಸೆಕ್ರೆಟರಿಯೇಟ್ ಕಚೇರಿಯಲ್ಲಿ ಕೆಲಸ ಮಾಡ್ತಾ ಇರ್ತೀನಿ ಅಂತ ಹೇಳ್ತಾನೆ. ಅದಲ್ಲದೆ ಅವನು ಈ ಲೆಟರ್ ಹೆಡ್ಗಳನ್ನು ಕೂಡ ಇಟ್ಕೊಂಡಿದ್ದಾನೆ. ಇದಲ್ಲದೆ ಯಾರ್ಯಾರು ಸಿಂಡಿಕೇಟ್ ಮೆಂಬರ್ಸ್ ಆಗಿ ಈಗಾಗ್ಲೇ ಈಗ ಯೂನಿವರ್ಸಿಟಿಗಳಿಗೆ ಅಪ್ಲಿಕೇಶನ್ಸ್ ಹಾಕಿದ್ದಾರೆ ಅಂತ ಅರ್ಜಿದಾರರ ಲಿಸ್ಟ್ ಕೂಡ ಇಟ್ಕೊಂಡಿರ್ತಾನೆ. ಸೊ ಇದೇ ರೀತಿ ಇವನು ಡೇಟಾಸ್ ನ ಕಲೆಕ್ಟ್ ಮಾಡ್ಕೊಂಡು ಯಾರ್ಯಾರು ಈ ತರ ಟ್ರೈ ಮಾಡ್ತಾ ಇರ್ತಾರೆ ಅಥವಾ ಅಪ್ಲಿಕೇಶನ್ ಹಾಕಿರ್ತಾರೆ, ಅದ್ರ ಬೇಸಿಸ್ ಮೇಲೆ ಅಪ್ರೋಚ್ ಮಾಡಿ ಇವ್ರಿಗೆ ಈ ರೀತಿಯಾಗಿ ಮೋಸ ಮಾಡಿರುವುದು ಕಂಡು ಬಂದಿರ್ತದೆ. ಅದರ ಮೇಲೆ ಈಗಾಗಲೇ ಪ್ರಕರಣವನ್ನ ದಾಖಲಿಸಿ ತನಿಖೆಯನ್ನ ಕೈಗೊಂಡು ಆರೋಪಿಯನ್ನ ಅರೆಸ್ಟ್ ಮಾಡಿ.